ನಿಮ್ಮ ದಾಂಪತ್ಯ ಜೀವನದಲ್ಲಿ ಕಲಹ ಕಾಣಿಸಿಕೊಳ್ತಾ ಇದೆಯಾ? ಏನಾದರೂ ಸಾಧನೆ ಮಾಡಬೇಕು ಅಂತ ಡಿಸೈಡ್ ಮಾಡಿ ಹೆಜ್ಜೆ ಇಟ್ಟರೆ ಸೋಮಾರಿತನ, ಆಲಸ್ಯ, ಜಿಗುಪ್ಸೆ ಶತ್ರುವಾಗಿ ಬಂದು ಆಟ ಕೆಡಿಸ್ತಾ ಇದ್ದಾರಾ? ಇಡೋ ಪ್ರತಿ ಹೆಜ್ಜೆಯಲ್ಲಿಯೂ ಯಶಸ್ಸು ಬೇಕು ಅನ್ನೋ ದೃಢ ಮನಸ್ಸಿಗೆ ಹಂಬಲಿಸ್ತಿದ್ದೀರಾ? ಎಂಥ ಕಷ್ಟದ ಸಂದರ್ಭ ಬಂದ್ರೂ ಸ್ವಲ್ಪವೂ ಕುಗ್ಗದೆ, ಜಗ್ಗದೆ, ಬಗ್ಗದೆ ಗಟ್ಟಿಯಾಗಿ ನಿಂತ್ಕೊಳ್ಳೋದಕ್ಕೆ ಒಂದು ದೈವಶಕ್ತಿಯ ನಿರೀಕ್ಷೆ ಮಾಡ್ತಿದ್ದೀರಾ? ಹಾಗಾದ್ರೆ ತಡ ಮಾಡಬೇಡಿ, ಅದೆಲ್ಲದಕ್ಕೂ ಬ್ರಹ್ಮಚಾರಿಣಿ ದೇವಿ ಆರಾಧನೆಯೇ ರಾಮಬಾಣ. ಸೆಪ್ಟೆಂಬರ್ 22ಕ್ಕೆ ನವರಾತ್ರಿ ಪ್ರಾರಂಭವಾಯಿತು. ಮೊದಲ ದಿನ ಶೈಲಪುತ್ರಿಯನ್ನ ಆರಾಧನೆ ಮಾಡಿದ್ರೆ ಸೆಪ್ಟೆಂಬರ್ 23 ದುರ್ಗಾದೇವಿಯ ಬ್ರಹ್ಮಚಾರಿಣಿ ಅವತಾರವನ್ನ ಪೂಜೆ ಮಾಡ್ತಾರೆ. ಈ ತಾಯಿ ತನ್ನನ್ನ ಆರಾಧಿಸೋರ ಕುಂಡಲಿನಿ ಶಕ್ತಿಯನ್ನ ಜಾಗೃತಗೊಳಿಸ್ತಾಳೆ. ಆ ವ್ಯಕ್ತಿಯಲ್ಲಿರೋ ಆಲಸ್ಯ, ಜಿಗುಪ್ಸೆ, ಸೋಮಾರಿತನವನ್ನ ಸುಟ್ಟು ಭಸ್ಮ ಮಾಡಿ ಬಿಡ್ತಾಳೆ. ಹೀಗಾಗಿಯೇ ತಪಸ್ಸು ಮಾಡುವ ಸಾಧುಗಳು, ಸಾಧನೆಯತ್ತ ದೃಷ್ಟಿ ನೆಟ್ಟ ಬಿಸ್ನೆಸ್ ಮೆನ್ಗಳು ಈ ತಾಯಿಯನ್ನ ಆರಾಧಿಸ್ತಾರೆ, ಪೂಜಿಸ್ತಾರೆ.